ಭಾರತದ ಸಂವಿಧಾನದ ಪ್ರಕಾರ ಏಕಪೌರತ್ವ ಎಂದರೆ ಒಬ್ಬ ವ್ಯಕ್ತಿ ಭಾರತದಾದ್ಯಂತ ಕೇವಲ ಒಂದು ಪೌರತ್ವವನ್ನು ಹೊಂದಿರುತ್ತಾನೆ. ಅಂದರೆ ನೀವು ಕರ್ನಾಟಕ, ಮಹಾರಾಷ್ಟ್ರ ಅಥವಾ ಯಾವುದೇ ಇತರ ರಾಜ್ಯದವರಾಗಿರಲಿ, ನೀವು ಭಾರತೀಯ ಪೌರರಾಗಿ ಮಾತ್ರ ಪರಿಗಣಿಸಲ್ಪಡುತ್ತೀರಿ. ರಾಜ್ಯಗಳಿಗೆ ಪ್ರತ್ಯೇಕ ಪೌರತ್ವ ಇರುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಅಮೆರಿಕದಂತಹ ದೇಶಗಳಲ್ಲಿ ದ್ವಿಪೌರತ್ವವಿದೆ. ಅಲ್ಲಿ ಒಬ್ಬ ವ್ಯಕ್ತಿ ಕೇಂದ್ರ ಸರ್ಕಾರದ ಪೌರತ್ವದ ಜೊತೆಗೆ ಆತ ವಾಸಿಸುವ ರಾಜ್ಯದ ಪೌರತ್ವವನ್ನು ಹೊಂದಿರುತ್ತಾನೆ. ಏಕಪೌರತ್ವದ ಪ್ರಮುಖ ಉದ್ದೇಶಗಳು. ಭಾರತವು ಏಕಪೌರತ್ವ ನೀತಿಯನ್ನು ಅಳವಡಿಸಿಕೊಳ್ಳಲು ಕೆಲವು ಪ್ರಮುಖ ಕಾರಣಗಳಿವೆ. ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆ. ದೇಶದ ಯಾವುದೇ ಭಾಗದಲ್ಲಿ ವಾಸಿಸುವ ಪ್ರತಿಯೊಬ್ಬ ನಾಗರಿಕನೂ ತಾನು ಭಾರತದ ಪ್ರಜೆಯೆಂದು ಭಾವನೆ ಹೊಂದುವಂತೆ ಮಾಡುವುದು. ಇದರಿಂದ ಪ್ರಾದೇಶಿಕ ಭಿನ್ನಾಭಿಪ್ರಾಯಗಳು ಕಡಿಮೆಯಾಗಿ ರಾಷ್ಟ್ರೀಯ ಭಾವನೆ ಹೆಚ್ಚಾಗುತ್ತದೆ. ಪ್ರಾಂತೀಯ ಭೇದಭಾವಗಳ ನಿಯಂತ್ರಣ. ಯಾವುದೇ ರಾಜ್ಯದಲ್ಲಿ ವಾಸಿಸುವ ವ್ಯಕ್ತಿಯು ಎಲ್ಲ ಹಕ್ಕು ಮತ್ತು ಸೌಲಭ್ಯಗಳನ್ನು ಸಮಾನವಾಗಿ ಪಡೆಯಲು ಇದು ಅನುವು ಮಾಡಿಕೊಡುತ್ತದೆ. ಇದರಿಂದ ರಾಜ್ಯಗಳ ನಡುವಿನ ಭೇದಭಾವ ಕಡಿಮೆ ಮಾಡಲು ಸಹಾಯವಾಗುತ್ತದೆ. ಎರಡು ಸರ್ಕಾರಗಳಿದ್ದರೂ ಒಂದೇ ಗುರುತು. ಭಾರತವು ಒಕ್ಕೂಟ ವ್ಯವಸ್ಥೆಯನ್ನು ಹೊಂದಿದ್ದರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಾಗರಿಕರಿಗೆ ಒಂದೇ ಗುರುತನ್ನು ನೀಡಿ ಆಡಳಿತವನ್ನು ಸರಳೀಕೃತಗೊಳಿಸಲು ಏಕ ಪೌರತ್ವ ಸಹಕಾರಿಯಾಗಿದೆ. ಸಂವಿಧಾನದ ಈ ವೈಶಿಷ್ಟ್ಯವು ದೇಶದ ಎಲ್ಲಾ ನಾಗರಿಕರ ನಡುವೆ ಸಮಾನತೆ, ಸಮಾನ ಅವಕಾಶಗಳು ಮತ್ತು ಸಹೋದರತ್ವದ ಭಾವನೆಯನ್ನು ಬಲಪಡಿಸುತ್ತದೆ.